ಕಳೆದ ನಲವತ್ತೈದು ದಿನಗಳಿಂದ ರಾಜ್ಯಾಧ್ಯಕ್ಷ ಹನುಮಂತಗೌಡ ಆರ್ ಕಲ್ಮನಿ ಅವರ ನೇತೃತ್ವದಲ್ಲಿ ಸೇವಾ ಖಾಯಮಾತಿಗಾಗಿ ನಡೆದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಸರ್ಕಾರದ ಭಾಗಶಃ ಸ್ಪಂದನೆಯಿಂದ ಶನಿವಾರ ತೆರೆಬಿದ್ದಂತಾಗಿದೆ. ರಾಜ್ಯದ ಸುಮಾರು ನಾಲ್ಕು ನೂರ ಮೂವತ್ತು ಪದವಿ ಕಾಲೇಜುಗಳಲ್ಲಿ ಪ್ರಸ್ತುತ ಹನ್ನೊಂದು ಸಾವಿರ ಐದುನೂರು ಅತಿಥಿ ಉಪನ್ಯಾಸಕರು ಭದ್ರತೆ ಇಲ್ಲದ ಸೇವೆ, ಕಡಿಮೆ ವೇತನಕ್ಕೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಅನಿವಾರ್ಯವಾಗಿ ದುಡಿಯುತ್ತಿದ್ದರು. ದಿನ ಕಳೆದಂತೆ ರಂಗೇರಿದ ಮುಷ್ಕರ, ರಕ್ತದಲ್ಲಿ ಪತ್ರ ಚಳುವಳಿ, ತರಕಾರಿ ಮಾರಾಟ, ಬಜಿ ಮಾರಾಟ, ರಕ್ತದಾನ, ಸಭಾಪತಿಗಳಾದ ಬಸವರಾಜ ಹೊರಟ್ಟಿ, ಮಾಜಿ ಸಭಾಪತಿಗಳಾದ ಪುಟ್ಟಣ್ಣಯ್ಯ, ಹಲವು ಪ್ರಗತಿಪರ ಸಂಘಟನೆಗಳ ಪ್ರಗತಿಪರ ನಾಯಕರುಗಳ ಸಹಕಾರದಿಂದ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿ ಸರ್ಕಾರಕ್ಕೆ ಮುಜುಗರವಾಗಿ ಜನವರಿ ಆರು ಅಂದರೆ ಶನಿವಾರ ಮಧ್ಯಾಹ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಪುಟ್ಟಣ್ಣಯ್ಯನವರ ಸರ್ಕಾರದಿಂದ ಉನ್ನತ ಶಿಕ್ಷಣ ಸಚಿವರು, ಆರ್ಥಿಕ ಇಲಾಖೆಯ ಅಧಿಕಾರಿಗಳು ಸಮಕ್ಷಮದಲ್ಲಿ ಸಂಧಾನ ಸಭೆಯನ್ನ ಏರ್ಪಡಿಸಿ ಪ್ರಸ್ತುತ ಜಾರಿಯಲ್ಲಿರುವ ವೇತನಕ್ಕೆ ಸೇವಾ ಅನುಭವದ ಆಧಾರದ ಮೇಲೆ ಮತ್ತು ಮೌಖಿಕ ಸಂದರ್ಶನದಲ್ಲಿ ಸರಳೀಕರಣಗಳಂತಹ ಸೌಲಭ್ಯಗಳನ್ನು ನೀಡುವ ಮೂಲಕ ಅತಿಥಿ ಉಪನ್ಯಾಸಕರ ನಲವತ್ತೈದು ದಿನಗಳ ಹೋರಾಟಕ್ಕೆ ಸುಖಾಂತ್ಯ ನೀಡಿದೆ. ಸರ್ಕಾರ ಮುಂದಿನ ದಿನಗಳಲ್ಲಿ ಈ ಬೇಡಿಕೆಗಳನ್ನು ಈಡೇರಿಸದರೆ ಅತಿಥಿ ಉಪನ್ಯಾಸಕರ ಬದುಕು ಹಸನಾಗುತ್ತದೆ ಎಂದು ಹಸನ್ಮುಖಿಗಳಾಗುತ್ತಿದ್ದಾರೆ. ಒಟ್ನಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಅತಿಥಿಗಳ ಬದುಕಿಗೆ ಕೊಂಚ ಖುಷಿಯನ್ನ ನೀಡಿ ನೊಂದವರಿಗೆ ಧ್ವನಿಯಾಗುತ್ತೇವೆ ಎಂಬ ಸಂದೇಶವನ್ನ ನಾಡಿಗೆ ರವಾನಿಸಿದೆ.
ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ಎಲ್ರಿಗೂ ನಮಸ್ಕಾರ. ಆತ್ಮೀಯರೇ, ಕಳೆದ ನಲವತ್ತೈದು ದಿವಸ ನಾವು ಹೋರಾಟವನ್ನು ಮಾಡಿ ನಮ್ಮ ಬೇಡಿಕೆಗಳಿಗೆ ಇಂದು ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸಿ ಬರುವ ದಿನಗಳಲ್ಲಿ ಇನ್ನೂ ಕೂಡ ನಿಮಗೆ ಒಳ್ಳೆಯದನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ, ಮಾನ್ಯ ಉನ್ನತ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಏನು ಈ ನಾಡಿನ ಹಿರಿಯ ಮುತ್ಸದ್ದಿ ರಾಜಕಾರಣಿಯಾಗಿರುವಂಥ ಸನ್ಮಾನ್ಯ ಶ್ರೀ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿ ಸರ್ ಅವರಿಗೆ ಮತ್ತು ಮಾಜಿ ವಿಧಾನ ಪರಿಷತ್ತಿನ ಉಪಸಭಾಪತಿಗಳು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಪುಟ್ಟಣ್ಣ ಸರ್ ಸರ್ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳು ತಿಳಿಸ್ತೇನೆ. ಆದ್ಮೇಲೆ ನಮಗೆಲ್ಲ ಗೊತ್ತಿರುವಂತೆ ಈ ಸಂಘಟನೆ ಎಲ್ಲ ಜಿಲ್ಲೆಗಳ, ರಾಜ್ಯದ ಎಲ್ಲ ಜಿಲ್ಲಾ ಜಿಲ್ಲೆಗಳಲ್ಲಿ ಬಹಳ ವಿಶೇಷವಾಗಿ ಸರ್ಕಾರದ ಗಮನ ಸೆಳೆತಕ್ಕಂಥ ತಾವೆಲ್ಲ ಕೆಲಸವನ್ನು ತಾವೆಲ್ಲ ಮಾಡಿದಿರಿ. ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ನಾನು ಧನ್ಯವಾದ ತಿಳಿಸ್ತೇನೆ. ನಮಗೆಲ್ಲ ಗೊತ್ತಿರುವಂತೆ ಏನು ಐದು ಆರು ಏಳು ಎಂಟು ಈ ಥರ ವೇತನಗಳ ಹೆಚ್ಚುಗಳ ಮಾಡಿ ಮತ್ತಷ್ಟು ನಮಗೆ ಅಂದರೆ ಹನ್ನೆರಡು ತಿಂಗಳ ನಮಗೆ ಏನು ಆರೋಗ್ಯ ವಿಮೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಕೌನ್ಸಿಲಿಂಗನ್ನು ನಿಲ್ಲಿಸಿದ್ದಾರೆ. ಹಂತ ಹಂತವಾಗಿ ಕೂಡ ನಿಮಗೆ ಒಂದು ನಿಮ್ಗೆ ಬೇಕಾದಂಥ ಏನು ನೀವೇನು ಕೇಳಿದಿರಿ, ಸೇವಾ ಭದ್ರತೆಯನ್ನು ಕೇಳ್ತಾ ಇದ್ದೀರಿ, ಬರುವ ಬಜೆಟ್ನಲ್ಲಿ ಕೂಡ ನಿಮಗೆ ಅನುಕೂಲವಾಗುವ ರೀತಿಯಲ್ಲಿ ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿ ಕೂಡ ಹೇಳಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಜೊತೆಗೆ ಹೆರಿಗೆ ರಜೆ ನಮಗೆಲ್ಲ ಗೊತ್ತಿರುವಂತೆ ತಾವೆಲ್ಲ ಪತ್ರಿಕೆಯಲ್ಲಿ ನಾಳೆ ಬರ್ತೇನೆ, ನೀವು ನೋಡಿ. ಹಾಗಾಗಿ ದಯವಿಟ್ಟು ಇಲ್ಲಿವರೆಗೆ ಸಹಕರಿಸಿದಂಥ, ಏನು ಹೋರಾಟಕ್ಕೆ ಸಹಕರಿಸಿದಂಥ ಮತ್ತು ಈ ಹೋರಾಟಕ್ಕೆ ವಿವಿಧ ಏನು ಪಕ್ಷದ ಮತ್ತು ವಿವಿಧ ಸಂಘಟನೆಗಳು ನಮಗೆ ಬೆಂಬಲವನ್ನು ನೀಡಿದಂಥ ನಮ್ಮ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೇನೆ. ಜೊತೆಗೆ ನಮಗೆ ಉಪಹಾರವನ್ನು ನೀಡಿದಂಥ ನಮಗೆ ಎಲ್ಲ ತುಮಕೂರು ಜಿಲ್ಲೆ ಇರ್ಬೋದು ಮತ್ತು ನಮ್ಮ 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 ಏನು ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಸ್ನೇಹಿತರಿರ್ಬೋದು, ಅವರೆಲ್ಲರಿಗೂ ಮತ್ತು ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಮಾಧ್ಯಮದ ಬಂಧುಗಳಿಗೆ ವಿಶೇಷವಾಗಿ ನಾನು ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ. ಯಾಕಂದರೆ ನಮ್ಮ ಹೋರಾಟವನ್ನು ಸರ್ಕಾರಕ್ಕೆ ತರುವಲ್ಲಿ ಬಹಳ ಯಶ ಏನು ಪ್ರಯತ್ನ ಮಾಡಿದಂಥ ಮಾಧ್ಯಮದ ಬಂಧುಗಳಿಗೆ ನಾನು ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರ ಪರವಾಗಿ ನಾನು ಧನ್ಯವಾದ ತಿಳಿಸ್ತೇನೆ. ದಯವಿಟ್ಟು ಮತ್ತು ನಮ್ಮ ಅತಿಥಿ ಉಪನ್ಯಾಸಕರು ಸೋಮವಾರದಿಂದ ತಾವೆಲ್ಲರೂ ಕೂಡ ತರಗತಿಗೆ ತೆಗೆದುಕೋಬೇಕಂತೇಳಿ ಈಗಾಗಲೇ ಮೊನ್ನೆ ಉನ್ನತ ಶಿಕ್ಷಣ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಸುಧಾಕರ್ ಸರ್ ಅವರು ಹೇಳಿದ್ದಾರೆ. ಅವರೆಲ್ಲರ ಒಂದು ಅಭಿಪ್ರಾಯದಂತೆ ತಾವೆಲ್ಲರೂ ಕೂಡ ಸೋಮವಾರ ದಿವಸ ಕಾಲೇಜುಗಳಿಗೆ ಹೋಗಿ ಏನು ಹೆಚ್ಚಿನ ಎಕ್ಸ್ಟ್ರಾ ಕ್ಲಾಸ್ಗಳನ್ನ ಹಾಕಿ ತರಗತಿಯನ್ನು ತಗೋಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು ಮತ್ತೊಮ್ಮೆ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಯಾರು ಕೂಡ ಹೆದರುವಂಥ ಅವಶ್ಯಕತೆ ಇಲ್ಲ. ಏನಪ್ಪಾ ನಾವು ಹನ್ನೆರಡು ತಿಂಗಳ ಕೇಳಿದ್ವಿ, ಈ ಥರ ಮಾಡಿದಂತೆ, it means ಅಂತ ತಿಳ್ಕೊಳ್ಳಿ ನೀವೇನು ಮಾಡಿದಾರಂತೆ. ಮೊನ್ನೆ ಸಭಾಪತಿಗಳು ಕೂಡ ಅದನ್ನೇ ಹೇಳಿದ್ದಾರೆ. ಏನಂತ, ಈಗ ತಾನೇ ನಿಮ್ದೆಲ್ಲ ಮೀಟಿಂಗ್ ಆದ ನಂತರ ನಾನು ಮಾತನಾಡಿದೇನಪ್ಪ, ಸಿ ಎಂ ಅವ್ರು ಫೋನ್ ಮಾಡಿದ್ರಪ್ಪ ನನಗೆ, ನೋಡಪ್ಪ ಐದು ಸಾವಿರ ಹೆಚ್ಚು ಬದಲಿ ಹನ್ನೆರಡು ತಿಂಗಳು ಮಾಡಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂದಾಗ, ಹೌದಲ್ಲ ನನಗೆ ಗೊತ್ತೇ ಇರಲಿಲ್ಲ ಅಂತೇಳಿ ಅದನ್ನೇ ಮಾಡೋ ಬಿಡಿ ಅಂತೇಳಿ ಅನ್ನತಕ್ಕಂಥ ಮಾತನ್ನು ಕೂಡ ಹೇಳಿದರೆ, ಬರುವ ದಿನ ದಿನಮಾನಗಳಲ್ಲಿ ಅದು ಕೂಡ ಆ ಕೆಲಸ ಆಗ್ತದೆ ಅಂತ ಹೇಳಿ ವಿಶೇಷವಾಗಿ ನಾನು ಪುಟ್ಟಣ್ಣ ಸರ್ ಅವರಿಗೆ, ಮೊನ್ನೆ ಸಭಾಪತಿಗಳಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಹಳ ಗಟ್ಟಿಯಾಗಿ ನಿಂತು ಈ ಹೋರಾಟಕ್ಕೆ ಯಶಸ್ವಿಗೊಳಿಸಿದಂಥ ಜೊತೆಗೆ ವಿಶೇಷವಾಗಿ ನಮ್ಮ ತುಮಕೂರಿನ ಸಿದ್ಧಗಂಗಾ ಶ್ರೀಗಳಿಗೆ ನಾನು ಅನಂತ ಅನಂತ ಅವರ ಪಾದ ಕಮಲಗಳಿಗೆ ನಾನು ನಮನಗಳನ್ನು ಸಲ್ಲಿಸ್ತೇನೆ ನಿಮ್ಮೆಲ್ಲರ ಪರವಾಗಿ. ಯಾಕಂದ್ರೆ ಅಲ್ಲಿ ಅಂದ ಪ್ರಾರಂಭವಾದಂಥ ನಮ್ಮ ಪಾದಯಾತ್ರೆ ಬಹಳ ಯಶಸ್ವಿ ಆದಂಥ ಪಾದಯಾತ್ರೆ ಅಂತ ತಿಳಿಪಡ್ತಾ, ನಮಗೆ ಮತ್ತೊಮ್ಮೆ ನಾವೆಲ್ಲ ದೂರ ದೂರದ ಊರುಗಳಿಂದ ಬಂದಿದ್ರೆ ಬಹಳ ಜಾಗರೂಕತೆಯಿಂದ ತಮ್ಮ ಊರುಗಳನ್ನು ತಲುಪಬೇಕಂತೇಳಿ, ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು ನಿಮ್ಮ ಪ್ರೀತಿಯ ಅಭಿಮಾನಕ್ಕೆ ನಾನು ತುಂಬಾ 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 ಆಭಾರಿಯಾಗಿದ್ದೇನೆ ಅಂತ ತಿಳಿಪಡಿಸ್ತಾ, ನಮಗೆ ನಮ್ಮೆಲ್ಲ ಪ್ರಮುಖರು, ನಮ್ಮ ಅತಿಥಿ ಉಪನ್ಯಾಸಕರ ಪ್ರಮುಖರು, ಹಗಲಿರುಳು ಎಲ್ಲ ಜಿಲ್ಲಾಧ್ಯಕ್ಷರುಗಳು, ತಾಲೂಕಾಧ್ಯಕ್ಷರುಗಳು, ಪ್ರಮುಖರು ಹಗಲಿರುಳು ಈ ಹೋರಾಟದಲ್ಲಿ ಶ್ರಮಿಸಿದ್ರಿ. ಕೇವಲ ಒಬ್ಬನೇ ವ್ಯಕ್ತಿ ಅಲ್ಲ, ಕೇವಲ ಬಹಳಷ್ಟು ಜನ, ಬರೀ ಹನುಮಂತಗೌಡ ಕಲ್ಮನಿ ಅಂತ ಯಾರೂ ಮಾತಾಡಬೇಡಿ, ನನ್ನ ಜೊತೆಗೆ ಎಲ್ಲ ರಾಜ್ಯದ ಅತಿಥಿ ಉಪನ್ಯಾಸಕರಿರುತ್ತೆ ನಮಗೆ ವಿನಂತಿಸಿಕೊಂಡು ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತುಗಳು ಮುಗಿಸ್ತೇನೆ. ಎಲ್ಲರೂ ಕೂಡ ಧೈರ್ಯವಾಗಿರಿ ಅಂತ ಹೇಳ್ತಾ, ಮತ್ತು ಮತ್ತು ವಿಶೇಷವಾಗಿ ನಾವೇನು ಮುಷ್ಕರವನ್ನು ಮಾಡಿದೇವಲ್ಲ, ಆ ಮುಷ್ಕರದ ವೇತನವನ್ನು ಕೂಡ ಕ ಕೊಡ್ಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ. ವಿಶೇಷವಾಗಿ ಈ ಒಂದು ವಿಷಯಕ್ಕೆ ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಅಂಜದೆ ಅಳುಕದೆ ಬಹಳ ಹುಮ್ಮಸ್ಸಿನಿಂದ ಪ್ರೀತಿಯಿಂದ ನಾವೆಲ್ಲ ಪಾಠ ಮಾಡ್ಬೇಕಂತೇಳಿ ಈ ಮೂಲಕ ನಾನು ವಿನಂತಿಸಿಕೊಂಡು ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಭುವನೇಶ್ವರಿ.